ಸ್ನೇಹಿತರೆ, ಅದು ಭಾರತದ ದೊಡ್ಡ ಕನಸು, ಮಹಾನ್ ಗುರಿ. ಎರಡು ಸಾವಿರದ ಎಪ್ಪತ್ತಕ್ಕೆ ಅಂದ್ರೆ ಇಲ್ಲಿಂದ ಸರಿಯಾಗಿ ನಲವತ್ತೈದು ವರ್ಷಕ್ಕೆ ಆ ಕನಸನ್ನ ನನಸು ಮಾಡ್ಕೋಬೇಕು ಅಂತ ಪಣ ತೊಟ್ಟಿರೋ ಭಾರತ ಅದಕ್ಕಾಗಿ ಎಲ್ಲಿಲ್ಲದ ಪ್ರಯತ್ನವನ್ನ ಪಡ್ತಿದೆ. ಆದ್ರೆ ಆ ಕನಸಿಗೆ ಕೊಳ್ಳಿ ಇಡೋಕೆ ಮುಂದಾಗಿದೆ china. ಅದಕ್ಕಾಗಿ ಒಂದು ದಾಳವನ್ನೂ ಉರುಳಿಸಿತ್ತು ಆ ಡ್ರ್ಯಾಗನ್ ರಾಷ್ಟ್ರ. ಇನ್ನೇನು ಭಾರತದ ಆ ಕನಸು ನುಚ್ಚು ನೂರಾಯ್ತು, ಕಠಿಣ ಸವಾಲು ಎದುರಾಯ್ತು ಅನ್ನೋ ಹೊತ್ತಲ್ಲಿ ದೂರದ ಆಫ್ರಿಕಾದ ghana ದೇಶಕ್ಕೆ ಹೋಗಿದ್ದ ಪ್ರಧಾನಿ modi ಅಲ್ಲಿ china ವಿರುದ್ಧ ಪ್ರತಿದಾಳವನ್ನ ಉರುಳಿಸಿದ್ದಾರೆ. modi ಮಾಡಿರೋ ಆ ಮಾಸ್ಟರ್ ಪ್ಲಾನ್ಗೆ ಭಾರತವು ತನ್ನ ಕನಸನ್ನ ನನಸು ಮಾಡಿಕೊಳ್ಳೋದ್ರ ಜೊತೆಗೆ ಇಡೀ ವಿಶ್ವಕ್ಕೆ ಹೊಸ ಭರವಸೆಯನ್ನ ಮೂಡಿಸ್ತಾ ಇದೆ. ಹಾಗಿದ್ರೆ ಭಾರತದ ಆ ಕನಸೇನು? ಅದಕ್ಕೆ china ಅಡ್ಡಿಯಾಗಿದ್ದು ಹೇಗೆ? ಆ ಅಡ್ಡಿಯನ್ನ ಛಿದ್ರಗೊಳಿಸೋಕೆ ಭಾರತ ಇಟ್ಟಿರೋ ಹೆಜ್ಜೆ ಎಂತದ್ದು ಅನ್ನೋ ರಿಯಲ್ ಕೆಜಿಎಫ್ ಸ್ಟೋರಿ ಎಂತಿರೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಜಗತ್ತಿನ ಕಣ್ಣಿಗೀಗ narendra modi ರಾಕಿ ಬಾಯ್ ತರ ಕಾಣಿಸ್ತಾ ಇದ್ದಾರೆ. ಯಾಕೆಂದ್ರೆ ಚೀನಾದ ಕಂಟ್ರೋಲ್ನಲ್ಲಿದ್ದ ರೇರ್ ಅರ್ತ್ ಮೆಟೀರಿಯಲ್ಸ್ ಅನ್ನೋ ಸಾಮ್ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ಎಸ್, ಭೂಮಿ ಮೇಲೆ ಒಂದಿಷ್ಟು ಅಪರೂಪದ ಖನಿಜಗಳಿವೆ. ಲಿಥಿಯಂ, ಕೊಬಾಲ್ಟ್, ನಿಕ್ಕಲ್ ಹೀಗೆ ಇನ್ನಷ್ಟು ರೇರ್ ಅರ್ತ್ ಮೆಟೀರಿಯಲ್ಸ್ಗಳಿವೆ. ಜಗತ್ತಿನ ಗ್ರಹಚಾರಕ್ಕೆ ಇವುಗಳು ಹೆಚ್ಚಾಗಿರೋದು china ದೇಶದಲ್ಲಿ. ಆದ್ರೀಗ china ತನ್ನಲ್ಲಿರೋ ಈ ಅಪರೂಪದ ಖನಿಜಗಳನ್ನ ಇನ್ಮುಂದೆ ರಫ್ತು ಮಾಡಲ್ಲ ಅಂತ ಕೂತಿದೆ. ಇವುಗಳ ರಫ್ತಿನ ಮೇಲೆ ನಿಷೇಧ ಹೇರಿದೆ. ಡ್ರ್ಯಾಗನ್ನ ಈ ನಿಷೇಧವೇ ಭಾರತದ ಆ ಕನಸು ಛಿದ್ರವಾಯ್ತು ಅನ್ನೋ ಆತಂಕವನ್ನ ಹುಟ್ಟಿಸಿದ್ದು. ಅಷ್ಟಕ್ಕೂ ಭಾರತದ ಆ ಕನಸು ಏನ್ ಗೊತ್ತಾ? ಅದುವೇ ಇವಿ ಕ್ರಾಂತಿ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಕ್ರಾಂತಿ. ಸ್ನೇಹಿತರೆ, ಭಾರತವು ಎರಡು ಸಾವಿರದ ಎಪ್ಪತ್ತಕ್ಕೆ ನೂರು ಪರ್ಸೆಂಟ್ ನೋ ಎಮಿಷನ್ ಗುರಿಯನ್ನ ಇಟ್ಕೊಂಡಿದೆ. ಆ ಗುರಿ ಈಡೇರ್ಬೇಕು ಅಂದ್ರೆ ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನೆ ಹೆಚ್ಚಾಗಬೇಕು. ಆದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಗಳ ತಯಾರಿಕೆಗೆ ಮುಖ್ಯವಾಗಿ ಬೇಕಾಗಿರೋದೇ ರೇರ್ ಅರ್ತ್ ಮೆಟೀರಿಯಲ್ಸ್. ಅದರ ರಫ್ತನ್ನ china ನಿಷೇಧಿಸಿದ್ದು ಭಾರತಕ್ಕೆ ಹೊಸ ಸಮಸ್ಯೆಯನ್ನ ಹುಟ್ಟಾಕಿತ್ತು. ಆದ್ರೀಗ ಆ ಸಮಸ್ಯೆಗೆ ದೂರದ ಆಫ್ರಿಕಾದ ghana ದೇಶದಲ್ಲಿ ಪರಿಹಾರ ಕಂಡುಕೊಳ್ಳೋಕೆ ಹೊರಟಿದೆ ಭಾರತ. ಮೂರು ದಶಕದ ನಂತರ ಭಾರತದ ಪ್ರಧಾನಿಯೊಬ್ರು ghana ದೇಶಕ್ಕೆ ಭೇಟಿ ಕೊಟ್ಟಿದ್ದು, ಅಲ್ಲಿಯೇ ಹೊಸ ಆಟ ಶುರು ಮಾಡಿರೋದು narendra modi. ಎಸ್, modi ಭೇಟಿ ಕೊಟ್ಟಿರೋ ಈ ghana ದೇಶದಲ್ಲಿಯೂ ಅಧಿಕ ಪ್ರಮಾಣದಲ್ಲಿ ರೇರ್ ಅರ್ತ್ ಮೆಟೀರಿಯಲ್ ಸಿಗತ್ತೆ. ಇದೀಗ ಭಾರತ ghana ದೇಶದೊಂದಿಗೆ ಸೇರ್ಕೊಂಡು ಅಲ್ಲಿನ ಆ ಖನಿಜಗಳ ಗಣಿಗಾರಿಕೆಗೆ ಮುಂದಾಗಿದೆ. ಇದಕ್ಕಾಗಿ narendra modi ಹಾಗೂ ghana ಅಧ್ಯಕ್ಷ ಜಾನ್ ಡ್ರಮಾನಿ ಮಹಿಮಾ ಮಧ್ಯೆ ಐತಿಹಾಸಿಕ ಒಪ್ಪಂದವೂ ಆಗಿದೆ. ಅಂದ್ಹಾಗೆ modi ಯ ಈ ಭೇಟೆ ಇಲ್ಲಿಗೆ ಮುಗ್ದಿಲ್ಲ. ಇದೇ ಪ್ರವಾಸದಲ್ಲಿ ನಮೀಬಿಯಾ, ಬ್ರೆಜಿಲ್, ಅರ್ಜೆಂಟೀನಾ, ಟ್ರಿನಿಡಾಡ್ ಮತ್ತು ಟೊಬೆಗೊ ದೇಶಗಳಿಗೂ ತೆರಳಲಿರೋ modi ಇದೇ ಅಪರೂಪದ ಖನಿಜಗಳ ವಿಚಾರವಾಗಿ ಡೀಲಿಂಗ್ ನಡೆಸೋ ಯೋಜನೆಯನ್ನ ಹಾಕೊಂಡಿದ್ದಾರೆ. ಈ ಮೂಲಕ ರೇರ್ ಅರ್ತ್ ಮೆಟೀರಿಯಲ್ಸ್ ಕ್ಷೇತ್ರದಲ್ಲಿ ಏಕಚಕ್ರಾಧಿಪತಿಯಾಗಿ ಮೆರೆಯುತ್ತಾ ಇತ್ತೀಚೆಗೆ ಅವುಗಳ ರಫ್ತನ್ನ ನಿಷೇಧಿಸಿ ಜಗತ್ತಿಗೇನೆ ಆತಂಕ ಸೃಷ್ಟಿಸೋಕೆ ಹೊರಟಿದ್ದ ಚೀನಾದ ಚದುರಂಗದಾಟದಲ್ಲಿ ಚೀನಾಗೇನೆ ಚೆಕ್ಮೇಟ್ ತಂದಿದೆ ಭಾರತ. ಅಪರೂಪದ ಖನಿಜಗಳನ್ನ ಇಟ್ಕೊಂಡು ತನ್ನದೇ ಆಟ ಅಂತಿದ್ದ ಚೀನಾದ ಆಧಿಪತ್ಯ ಅಂತ್ಯವಾಗೋ ಸಮಯ ಬಂದಿದೆ ಅನ್ನೋ ಸಂದೇಶವನ್ನ ಜಗತ್ತಿಗೇನೆ ರವಾನಿಸಿದೆ ಭಾರತ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ? ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ನೋ ಎಮಿಷನ್ ಗುರಿ ಇಟ್ಕೊಂಡಿರೋ ಭಾರತದ ಕನಸು ಈಡೇರತ್ತಾ? ಎಲೆಕ್ಟ್ರಿಕ್ ವಾಹನಗಳಿಗೆ ನಮ್ಮ ಜನರು ಅಷ್ಟರೊಳಗೆ ಹೊಂದಿಕೊಳ್ತಾರಾ? ಸಾಮಾನ್ಯ ಜನರಿಗೂ ಅವುಗಳು ಕೈಗೆಟುಕುವಂತೆ ಮಾಡೋ ಇಚ್ಛಾಶಕ್ತಿ ನಮ್ಮ ಸರ್ಕಾರಗಳಿಗೆ ಇದೆಯಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger Info YouTube channel subscribe ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.